ನೋಡಿ, ಈ ಹಿಂದೆ ಚುನಾವಣೆ ಹೋದಾಗ ನಿಮ್ಮ ಮ್ಯಾನಿಫೆಸ್ಟೋದಲ್ಲೇ ಇತ್ತು, ವಕ್ಫ್ ಭೂಮಿ ಒತ್ತುವರಿಯಾಗಿದ್ದನ್ನ ನಾವು ಮತ್ತೆ ವಕ್ಫ್ಗೆ ವಾಪಸ್ ಕೊಡ್ತೀವಂತ ತಮ್ಮ ಮ್ಯಾನಿಫೆಸ್ಟೋದಲ್ಲೇ ಇತ್ತು. ಈಗ ತಾವೇ ಎದುರು ಬಂದು ಹೋರಾಟ ಮಾಡ್ತೀರಿ, ಯಾಕೆ ವಕ್ಫ್ಗೆ ನೋಟಿಸ್ ಕೊಟ್ರಿ ಕಾಂಗ್ರೆಸ್ನವರು ಅಂತ. ನೀವ್ ಹಿಂದೆ ಗೌರ್ಮೆಂಟ್ ಅಲ್ಲಿ ಇದ್ದಾಗೂ ನಿಮ್ ಸರ್ಕಾರ ಇದ್ದಾಗಲೂ ಕೂಡ ನೋಟಿಸ್ ಕೊಟ್ಟಿಲ್ವಾ ಸರ್?
ನೋಡ್ರಿ, ವಕ್ಫ್ ಭೂಮಿ ಇತ್ತಂದ್ರೆ ವಕ್ಫ್ಗೆ ವಾಪಸ್ ಕೊಡ್ತೇವೆ. ಈಗ ಇದು ವಿಧಾನಸೌಧ ಐತಿ, ಸುವರ್ಣಸೌಧದಾಗ ಅದೇವಿ. ಇದು ವಕ್ಫ್ ಕಾನೂನು ಏನೈತಿ? ವಕ್ಫ್ ಕಾನೂನು ವಕ್ಫ್ದವ್ರಿಗೆ ಈ suvarna soudha ನಮ್ಮದು ಅಂತ ಅನಿಸ್ತಂದ್ರೆ ಇದು ಅವ್ರದ್ದು. ಕಾಲಮ್ ನಂಬರ್ 11ರಲ್ಲಿ ಅವ್ರು ತಮ್ಮ ಹೆಸರು ಹಾಕೊಂಡ್ಬಿಡ್ಬೋದು. ಅದಕ್ಕೆ ಈ ಸುವರ್ಣಸೌಧದ ಈ ಭೂಮಿ ಮಾಲಕರು ಐತಲ್ಲ, ಇವಾಗ ಸರ್ಕಾರ ಅಂತಂದ್ರೆ ವಕ್ಫ್ ಮುಂದೆ ಹೋಗ್ಬೇಕಾಕಿತ್ತು. ಅಲ್ಲಿ ವಕ್ಫ್ದಾಗ ಇರೋರು ಯಾರು? ಅವರ ಮತ್ತು ಅದ ಮುಸ್ಲಿಂ ಸಮಾಜದವರ ಅವರ ಕಮಿಟಿಯಲ್ಲಿ ಅವರ ಹಾಕೊಂಡಿರ್ತಾರೆ ಮೊದಲು ನಮ್ದು ಅಂತ ಹೇಳಿ. ಅವ್ರ ಕಡೆ ನೀವು ಹೋಗಿ ಕೇಳಿದಾಗ ಏನು ನ್ಯಾಯ ಸಿಗ್ತೈತಿ? ಇದೈತಲ್ಲ, ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿ ಆಡಳಿತದ ಎರಡನೇ ಭಾಗದಲ್ಲಿ UPA 2ದಲ್ಲಿ ಈ ಕಾನೂನಿಗೆ ಬದಲಾವಣೆಯನ್ನು ತೆಗೆದುಕೊಂಡ್ಬಂದರು. ನಮ್ಮ ಕರ್ನಾಟಕದ ರೆಹಮಾನ್ ಖಾನ್ ಮೈನಾರಿಟಿ ಮಿನಿಸ್ಟರ್ ಇದ್ರು. ಅವರೆಲ್ಲರೂ ಕೂಡಿ ಇದನ್ನ ಈ ವಕ್ಫ್ ಕಾಯ್ದೆಗೆ ಈ ಮಾಡಿ ಇದನ್ನ ಮೊದಲ ಅಮಾನುಷ ಕಾಯ್ದೆ, ಅದು ಇನ್ನೂ ಹೆಚ್ಚು ಅಮಾನುಷ ಮಾಡಿದರು. ವಕ್ಫದ್ ಜಾಗ ಇತ್ತಂದ್ರೆ ವಕ್ಫದ್ ಕೊಡೋಣ, ಆದ್ರೆ ವಕ್ಫದ್ ಇಲ್ಲದ ಜಾಗ ಈಗ ಯಾವುದೋ ನಮ್ಮ 12ನೇ ಶತಮಾನದ ದೇವಸ್ಥಾನ ಐತಿ, ಅದನ್ನ ತಮ್ಮದಂತೆ ಬರ್ಸ್ಕೊಂತಾರ. ಈಗ ಕೆಳದಿ ಚೆನ್ನಮ್ಮನ ಸಮಾಧಿ ಐತಿ.
ಯಾರು ಬರೆಯರು? ಬರ್ದರ ಯಾರು? ಆಯ್ತ್ರಿ, ಇದು belagavi ವಿಧಾನಸೌಧ ಒಪ್ಪು ಅಂತ ಬಂದಿದೆ ಈಗ ಅಂತ ಇಟ್ಕೊಳ್ಳೋಣ.
ಆ ಸಮಾಧಿ ಐತಲ್ಲ,
ಬರ್ದಾನೆ ಯಾರು?
ವಕ್ಫ್ ಅಂತ
ಯಾರು ಪಾಣಿ
ಅಲ್ಲ,
ಬರ್ಕೊಂಡಿದ್ದಾರೆ.
ತಂದರ? ಯಾರು
ಅರವಿಂದ್ ಬೆಲ್ಲದವರೇ,
ಇದನ್ನೆಲ್ಲ ಬದಲಾವಣೆ
ಪಾಣಿ ಯಾರು
ಅಲ್ಲ
ಆಗ್ಬೇಕಲ್ಲ.
ತಂದರು?
ಅರವಿಂದ್ ಬೆಲ್ಲದ ಅವ್ರು ಹೇಳ್ತಾ ಇರುವಂತದ್ದು ಪಾಣಿ ಯಾರು ತಂದವರು ಮತ್ತು ಜೊತೆಗೆ ನೋಟಿಸ್ ನೀವು ಕೊಡುವಂತ ಸಂದರ್ಭದಲ್ಲಿ ಇದು ಗೊತ್ತಿರ್ಲಿಲ್ವಾ ನಿಮ್ಗೆ ಅನ್ನೋದು ಒಂದು. ಮತ್ತೆ ಅನ್ವರ್ ಮಾಣಿಪ್ಪಾಡಿ ಅವರಿಗೆ ವಿಜಯೇಂದ್ರ ಅವರು 150 ಕೋಟಿ ಲಂಚದ ಸಂಬಂಧಪಟ್ಟಂತ ಆಮಿಷ ಕೊಟ್ಟಿದ್ದ ನಿಮ್ಮ ಅನ್ವರ್ ಮಾಣಿಪ್ಪಾಡಿ ನೇಮಕ ಆಗಿರೋ ನಿಮ್ಮ ಪಕ್ಷದಲ್ಲಿ.
ನೋಡ್ರಿ, ಅನ್ವರ್ ಮಾಣಿಪ್ಪಾಡಿ ವರದಿ ಏನೈತಲ್ಲ, ಒಂದು ಭಾಳ ಭಾರಿ ಉತ್ತಮ ವರದಿ, ಇಡೀ ದೇಶದಲ್ಲೇ ಇವತ್ತು ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಆ ಮಾಣಿಪ್ಪಾಡಿ ವರದಿ ಏನು ಹೇಳ್ತೈತಿ, ವಕ್ಫದ್ದು ಈ ರೀತಿ ಏನು ಪ್ರಾಪರ್ಟಿ, ಬೇರೆ ಬೇರೆ ಪ್ರಾಪರ್ಟಿ ಇದಾವಲ್ಲ, ಅದ್ರ ಮಿಸ್ಯೂಸ್ ಆಗೈತಿ, ಅದ್ರ ಇನ್ಕಮ್ಮು ಮುಸ್ಲಿಂ ಸಮಾಜಕ್ಕೆ ಮುಟ್ಟಿಲ್ಲ, ಅದ್ರ ಇನ್ಕಮ್ದು ಬೆನಿಫಿಷರಿ ಅದ್ರದ್ದು ಲಫಡ ಮಾಡಿ ಬೆನಿಫಿಷರಿ ಮಾಡಿದವರು ಬೇರೆ ಬೇರೆ ಅಧಿಕಾರದಲ್ಲಿದ್ದವರು, ಅದರಲ್ಲಿ ಅವ್ರ ಹೆಸರು ಕೂಡ ಹಾಕಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರ್ಮಸಿಂಗ್ ಅವರು, ಬೇರೆ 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 ರೆಹಮಾನ್ ಖಾನ್ ಅವರು, ಈ ರೀತಿ ಕಾಂಗ್ರೆಸ್ಸಿನ ವಿವಿಧ ಲೀಡರ್ಸ್ ಹೆಸರು ಕೂಡ ಅನ್ವರ್ ಮಾಣಿಪ್ಪಾಡಿ ತಮ್ಮ ಇದ್ರಲ್ಲಿ ಹಾಕಿದ್ದಾರೆ. ಈಗ
ಅಲ್ಲ, ನಿಮ್ಮ ನಿಮ್ಮ
ಓಕೆ,
ನಮ್ದಿಷ್ಟ ಸಜೆಷನ್,
ನಿಮ್ಮ ನಿಮ್ಮ ನಾಯಕರ ಹೆಸರು ಹಾಕಿರುವಂತದ್ದು
ಕೂಡ ಆ ವರದಿಯನ್ನ ಮುಚ್ಚಾಕೋದಕ್ಕೆ
ನಮ್ಮ ಸಜೆಷನ್ ಅಲ್ಲ, ಒಂದ್ ನಿಮಿಷ ನಮ್ದು ಇಷ್ಟ. ನಾವು ಇಲ್ಲಿ ಸದನದಲ್ಲಿನೂ ನಾವು ಇದ್ರ ಬಗ್ಗೆ ಹೇಳಿದ್ದೇವೆ, ಈಗೂ ಕೂಡ ಹೇಳ್ತೇವೆ. ಅನ್ವರ್ ಮಾಣಿಪ್ಪಾಡಿ ವರದಿ ಬಗ್ಗೆ ನೀವೇನ್ರ ಇತ್ತಂದ್ರೆ ನೀವು ಎನ್ಕ್ವೈರಿಗೆ ಹಾಕ್ರಿ, CBI ಕೊಡ್ರಿ, CBI enquiry ಮಾಡ್ತೈತಿ.
ಆ 150 ಕೋಟಿ ಲಂಚದ ಆರೋಪ.
ಏನೈತಿ ಅದು ಎನ್ಕ್ವೈರಿ ಮಾಡ್ತೈತಿ, ಇದನ್ನು ಎಲ್ಲದೂ ಕೂಡ ಎನ್ಕ್ವೈರಿ ಕೊಡ್ರಿ.
ಅಲ್ಲ ಶಿವಲಿಂಗೇಗೌಡರು, ಎನ್ಕ್ವೈರಿ ಕೊಡಿ, ಯಾಕೆ ನೀವು ನಿಮ್ದೇ ಸರ್ಕಾರ ಇದೆಯಲ್ಲ, ಮುಖ್ಯಮಂತ್ರಿ CM ಹೇಳಿದ್ದಾರೆ CBI ತನಿಖೆ ಮಾಡಿಸ್ಲಿ, ಯಾಕೆ ಭಯ?
ಈಗ ನೋಡ್ರಿ, ನಾನು ಹೇಳ್ತೀನಿ ಕೇಳಿ. ಆ ಪಾಡಿ ಅವರ ವರದಿ ಏನಿದೆ,
ಇವ್ರೊಂದು ಮಾತಾಡ್ಬಿಡ್ತಾರೆ, ಇವ್ರೊಂದು ಹೇಳ್ಬಿಡ್ತಾರೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಈಗ ಅನ್ವರ್ ಮಾಣಿಪ್ಪಾಡಿ ವರದಿ ಏನಿದೆ, ಈಗ ಯಾರೋ ಹೇಳ್ಸಿದ್ರು ಅಂತನೋ ಏನೋ 150 ಕೋಟಿ ಹಗರಣ ಅಂತಕ್ಕಂಥದ್ದು ಇದೆ. ಆದ್ರೆ ಮತ್ತೆ ಅವರು ಹಿಂದೆ ಸರಿದಿರ್ತಕ್ಕಂಥದ್ದು ಇದೆಲ್ಲ ನೋಡಿದಾಗ ನಮ್ಗೊಂಥರ ಅನುಮಾನ ಇದೆ. ಯಾರೋ ಇದರಲ್ಲಿ ಯಾರೋ ಇದು ಒಂದು 4-5 ಜನ ಮುಖ್ಯಸ್ಥರು ಅದೇ ಮುಸ್ಲಿಂ ಸಮುದಾಯದವ್ರು ಸೇರ್ಕೊಂಡು ಆ ಒಕ್ಕಿಗೆ ಸೇರ್ಬೇಕಾದಂತ ಆಸ್ತಿನ ಅವ್ರು ಯಾರು ಕೂಡ ಇದಕ್ಕೆ ಸೇರ್ದಂಗೆ ಸರ್ಕಾರದ ಮೇಲೆ ಒತ್ತಾಯ ಇರ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆಲ್ಲ ಒಂದ್ ಕಡೆ ಅಪನಂಬಿಕೆ, ಇದು ಅನುಮಾನ ಬಂದಿದೆ.
ಏನ್ ಅನುಮಾನ ಇದೆ?
ಅದನ್ನ ದಯಮಾಡಿ ತನಿಖೆ ಆಗ್ಬೇಕು. ತನಿಖೆ ಆಗಿ ಅದು ವರದಿ ಆಚೆ ಬರಬೇಕು.
ಅನ್ವರ್ ಮಾಣಿಪ್ಪಾಡಿ ವರದಿ.
ಯಾವ್ದು ಹೌದು, ಅದು ತನಿಖೆ ಆಗಿ ಯಾರೇ ತಪ್ಪಿತಸ್ಥರಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲಿ. ಅದನ್ನ ನೇರವಾಗಿ ನಾವು ಹೇಳಲಿಕ್ಕೆ ಬಯಸ್ತೀವಿ.
ನೋಡ್ರಿ,
ಶಿವಲಿಂಗೇಗೌಡ್ರೆ, ಈಗ ಅನ್ವರ್ ಮಾಣಿಪ್ಪಾಡಿ ವರದಿ ನೀವು ಬಹಿರಂಗ ಪಡಿಸಿ.
ಮಾನಪಾಡಿ ವರದಿ ಜಾರಿಗೆ ಬರಬೇಕು, ಅನುಷ್ಠಾನಕ್ಕೆ ಬರಬೇಕು ಅನ್ನೋದೇ ನಮ್ಮ ವಾದನೆ. ನಮ್ದೇನ್ ನಾವು ಮುಚ್ಚಿಡ್ಬೇಕು ಅಂತ ಇಲ್ಲ.
ಯಾಕೆ ತರ್ತಾ ಇಲ್ಲ? ಯಾಕೆ ಯಾರ್ದೋ ಕಪಿ ಮುಷ್ಟಿಗೆ ಸಿಗಾಕೊಂಡು ಯಾಕೆ ತರ್ತಾ ಇಲ್ಲ ಸರ್ಕಾರ?
ಈಗ ಅದನ್ನ ಯಾರು ಮಾಡಿಸಿದ್ದಾರೆ ಅದನ್ನ ಜಲ್ದಿ ತರಬೇಕು. ಒಂದು ಅದು ಬರ್ಲಿ, ಅದು ಹೊರಗೆ ಬರ್ಲಿ.
ತರ್ಲಿ, ಅದು ತರ್ಲಿ ಅನ್ನೋದೇ ನಮ್ಮೆಲ್ಲರ ಉದ್ದೇಶ.
ಆದ್ರೆ ಅದರಲ್ಲಿ ಯಾರ್ಯಾರೋ ಹೆಂಗೆಂಗೋ ಬರ್ಸಿದ್ದಾರೆ ಅಂತ ಅಲ್ಲ. ನಾವೇನ್ ಹೇಳಿದ್ವಿ, ವರದಿನಲ್ಲಿ ಏನೇ ಇರ್ಲಿ,
ನಮ್ಗೆ ಅನುಮಾನ ಇದೆ, ಅದನ್ನ ಬಯಲ್ಪಡಿಸ್ಲಿ ಸರ್ಕಾರ.
ಯಾವುದೇ ರೈತ, ಯಾವುದೇ ಮಂದಿರ, ಯಾವುದೇ ಸಾರ್ವಜನಿಕ ಜಾಗದಲ್ಲಿ ಅದು ಏನಾದ್ರೂ ಆಕಸ್ಮಿಕವಾಗಿ ಆಗ್ಲಿ, ಉದ್ದೇಶಪೂರ್ವಕವಾಗಿ ಆಗ್ಲಿ, ಅಲ್ಲಿ ಆ ಸ್ಥಳದಲ್ಲಿ ಅದನ್ನ ಏನಾದ್ರೂ ಆ ಪಾಣಿನಲ್ಲಿ ಅದು ವರ್ಫ್ ಜಾಗ ಅಂತ ಬಂದ್ರೆ ಅದನ್ನ ನಾವು ಮಾಡೋದಿಲ್ಲ.
ಅಲ್ಲ, ಅದಲ್ಲ, ಈಗ ಇವ್ರು ಹೇಳಿದ ಪ್ರಕಾರ
ನಾವು ಶಾಶ್ವತವಾಗಿ ಯಾರು ಮೊದಲಿಂದ ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ, 500 ವರ್ಷಗಳಿಂದ ಅದರ ಇತಿಹಾಸ ಇದೆ, ಅವ್ರಿಗೆ ಆ ಜಾಗ ಸೇರ್ಬೇಕು.
ಶಿವಲಿಂಗೇಗೌಡ್ರೆ, ಈಗ ಅನ್ವರ್ ಮಾನ ಶಿವಲಿಂಗೇಗೌಡ್ರೆ ಈಗ ಅದು ಒಂದು ಭಾಗ, ಶಿವಲಿಂಗೇಗೌಡ್ರೆ ಈಗ ಅದೊಂದು ಭಾಗ,
ಅದಕ್ಕೆ ನಾವು ಭದ್ರಾಗಿದ್ದೀವಿ ಅಂತ ಹೇಳಿ ನಮ್ ಸರ್ಕಾರ ಹೇಳಿದೆ. ಅದ್ರ ಮೇಲೆ ನಾವು ಅಂತದ್ದೇನಾದ್ರೂ ಎಲ್ಲಾರ ಒಂದೇ ಒಂದು ನಮ್ಮ ಸರ್ಕಾರಕ್ಕಿದೆ ಆ ಬದ್ಧತೆ.
ನೋಡ್ರಿ, ಈ ಕಾಂಗ್ರೆಸ್ ಸರ್ಕಾರದ ಬದ್ಧತೆ ಯಾರಿಗೈತಿ? ಮುಸ್ಲಿಮ್ರ ಕಡೆನೇ ಆಯ್ತು, ಎಲ್ಲ ಗೊತ್ತೈತಿ.
ಯಾವುದೇ ಒಂದೇ ಒಂದು ಜಾಗನ
ರೈತರ ಬಗ್ಗೆ ಎಷ್ಟು ಬದ್ಧತೆ ಐತಿ, ಮುಸ್ಲಿಂ
ಮುಸ್ಲಿಂ ಆಸ್ತಿನೇ
ನೋಡ್ರಿ,
ಸಮಾಜದ ಬಗ್ಗೆ ಅವ್ರದ್ದು ಎಷ್ಟು ಬದ್ಧತೆ ಐತಿ, ಎಲ್ಲರಿಗೂ ಗೊತ್ತೈತಿ.
ಒಕ್ಕಿಗೆ ಉಳಿಸ್ಲಿಕ್ಕೆ ಅವರು ಯೋಗ್ಯರಿಲ್ಲ ಅಂದ್ಮೇಲೆ ಮತ್ತಿನ್ನೇನು ಮುಸ್ಲಿಮ್ಸ್ಗೆ ಇವ್ರು ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ನಮ್ಮ ಒಂದು ವಾದ.
ಮುಸ್ಲಿಮ್ಸ್ನ ಇವ್ರು ಮಾಡಕೊಂಡದು ಅದೇ. ಈಗ ಮುಸ್ಲಿಮ್ಸಿ ನ್ಯಾಯ ಅಲ್ಲ ಇದು, ಇಡೀ ಯಾರು
ಈಗ ಯಾರ್ದೋ 4
ಮುಸ್ಲಿಮ್ಸ್ ಬಿಟ್ಟು ಇವ್ರ ಕಣ್ಣಲ್ಲಿ
ನೊಂದಿದ್ದಾರೆ
ಜನ ಕಪಿ ಮುಷ್ಟಿಗೆ
ಯಾರು ಬೇರೆ ಯಾರು
ಯಾರು ನೋಡಿ
ಸೇರ್ಕೊಂಡು
ಕಾಣಲ್ಲ.
ಸ್ವಾಮಿ.
ಈ ಒಕ್ಕಿಗೆ ಸೇರ್ಬೇಕು.
ಸರ್, ಬಿಜೆಪಿಯ ಹೋರಾಟ ವಕ್ಫ್ ವಿಚಾರದಲ್ಲಿ ನಿಮ್ಗೆ ಹಿನ್ನಡೆ ಆಗಿದೆ. ಕಾರಣ ವಿಜಯೇಂದ್ರ ಅವರ 150 ಕೋಟಿ ಭ್ರಷ್ಟಾಚಾರದ ಆರೋಪದ ಹಿನ್ನೆಲೆಯಲ್ಲಿ. ಒಪ್ತೀರಾ?
ನೋಡ್ರಿ, ಯಾರ ಏನಾರ ಆರೋಪ ಕೊಟ್ರ ಅದ್ರಲ್ಲೇ ಏನು ಹಿನ್ನಡೆ ಆಗುದಿಲ್ಲ. ನಾವು ಅಗದಿ ಸ್ಪಷ್ಟ ಇದ್ದೇವೆ, ಹೇಳ್ತಾ ಇದ್ದೇವೆ. ಎನ್ಕ್ವೈರಿ ಮಾಡ್ರಲ್ಲ, ಎನ್ಕ್ವೈರಿ ಮಾಡ್ರಿ. ಮಲ್ಲಿಕಾರ್ಜುನ್ ಖರ್ಗೆರ್ದು ಎನ್ಕ್ವೈರಿ ಆಗಲಿ, 250 ಕೋಟಿದ್ ಹೇಳಿದ್ರೆ ಅದನ್ನು ಎನ್ಕ್ವೈರಿ ಆಗಲಿ, ಸಿಬಿಐ ಕೊಡ್ಲಿ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಏನು ಪ್ರಸ್ತಾಪ ಇಲ್ಲ.
ಶಿವಲಿಂಗೇಗೌಡ ಅವ್ರು ಬಹಳ ಸ್ಪಷ್ಟವಾಗಿದ್ದಾರೆ.
ಸಿಬಿಐ ಅವ್ರಿಗೆ ದಮ್ ಇದ್ರೆ ಸಿಬಿಐ ಕೊಡ್ಲಿ.
ನೋ ನೋ ನೋಡ್ರಿ, ಮಲ್ಲಿಕಾರ್ಜುನ ಖರ್ಗೆ ಅವರ ವಿಚಾರ ಮಾಲಪಾಡಿ ವರದಿನಲ್ಲಿ ಎಲ್ಲೂ ಪ್ರಸ್ತಾಪ ಆಗಿಲ್ಲ.
ಆಗಿಲ್ವಾ?
ಸುಮ್ಮನೆ ಇಲ್ಲ, ಪ್ರಸ್ತಾಪ ಆಗಿಲ್ಲ.
ಹಾಗಾದ್ರೆ ಪ್ರಸ್ತಾಪ ಆಗಿಲ್ಲ ಅನ್ನೋದಾದ್ರೆ
ಯಾರು ಎಲ್ಲೂ ಈ ವಿಜಯೇಂದ್ರನ ಹೆಸರು ಪ್ರಸ್ತಾಪ ಇದೆ. ಇದು ಈ ಸುಮ್ಮನೆ ಹೇಳಿಕೆ ಕೇಳಿಕೆ ಮಾತಿಗೆ ಹೋಗ್ಬಾರ್ದು. ಯಾರೋ ಒಬ್ಬರನ್ನ ಚೆನ್ನಾಗಿರೋ ಮನುಷ್ಯರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಆಗಬಾರ್ದು.
ಶಿವಲಿಂಗೇಗೌಡ್ರೆ ಆಯ್ತು, ನಿಮ್ಮ ಪ್ರಕಾರ ಪ್ರಸ್ತಾಪ ಆಗಿಲ್ಲ ಅನ್ನೋದಾದ್ರೆ 150 ಕೋಟಿ ರೂಪಾಯಿ ಏನು ಲಂಚದ ಆರೋಪವನ್ನು ಅನ್ವರ್ ಮಾಣಿಪ್ಪಾಡಿ ಅವರು ಹೇಳ್ತಾರೆ, ಅದನ್ನು ಒಪ್ತೀರಾ ಅನ್ನೋದಾದ್ರೆ?
ಅಲ್ಲ, ಅವರೇ ಹೇಳಿದಾರಲ್ಲ.
ಅಲ್ಲ, ಆರೋಪನ ಹೌದೌದು, ಆ ಆರೋಪ ಇದ್ರೆ ಅದು ಗಂಭೀರ ಆಯ್ತು.
ಅಲ್ಲ ಅಲ್ಲ, ಅವ್ರು ಯಾಕೆ ಹೇಳಿದ್ರು? ಅದ್ ಯಾಕೆ ವರದಿ ಬಂತು? ಪೇಪರ್ ಅಲ್ಲಿ ಯಾಕೆ ಬಂತು? ಆಡಿಯೋ ಯಾಕಿದೆ?
ಬಿಜೆಪಿ ಹೇಳೋ
ವಿಡಿಯೋ ಯಾಕಿದೆ?
ಪ್ರಕಾರ ಆ ಆರೋಪನ ಒಪ್ಪೋದಾದ್ರೆ ವರದಿಯನ್ನು ಕೂಡ ಒಪ್ಪಿ ಸಿಬಿಐ ತನಿಖೆ ಕೊಡ್ಲಿ ಅಂತ ಹೇಳ್ತಾ ಇದಾರೆ.
ಅಲ್ಲಿ ಕೊಡಿ, ನಾವೇನ್ ರೆಡಿ ಇದೀವಿ.
ಇರಿ, ನೀವೇ ಕೊಡ್ಬೇಕಾಗಿರೋ ಸಿಬಿಐ ತನಿಖೆಗೆ.
ತಾವೇ ಕೊಡ್ಬೇಕೀಗ,
ಯಾಕೆ
ಸಿಬಿಐ ತನಿಖೆ
ಆಡಳಿತ ಪಕ್ಷದವರೇ ಕೊಡ್ಬೇಕು.
ಮುಂದೆ ಈಗ ಅದು ಇನ್ನೂ ಅರ್ಧಕ್ಕೆ ನಿಂತಿದೆ.
ನಾವೀಗ ಮುಕ್ತವಾಗಿದ್ದೀವಿ,
ಸಿಬಿಐ ತನಿಖೆ ಅಲ್ದ್ರೆ ಏನ್ ಬೇಕಾದ್ರೂ ತನಿಖೆ ಆಗ್ಲಿ.
ನೀವು ಕಾಂಗ್ರೆಸ್ ಇದ್ದ ಇದೆ ಸಿಬಿಐ ತನಿಖೆ ಕೊಡಕ್ಕೆ?
ಪಾರದರ್ಶಕವಾಗಿದ್ದೀವಿ.
ಯಾವ್ದ ಕಾಂಗ್ರೆಸ್ ಸಿಬಿಐ ತನಿಖೆಗಲ್ಲ, ಸದನ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧರಾಗಿದ್ದೀವಿ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈ ವಕ್ಫ್ ಜಮೀನಿನ ವ್ಯವಹಾರದಲ್ಲಿ, ಆಸ್ತಿ ವ್ಯವಹಾರದಲ್ಲಿ ಯಾವುದೇ ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಯಾರು ನೂರಾರು ವರ್ಷಗಳಿಂದ ಅದರ ಅನುಭವದಲ್ಲಿರ್ತಾರೆ, ಆ ಅನುಭವದಾರನಿಗೆ ಆಸ್ತಿ ಸೇರ್ಬೇಕು ಅಂತಕ್ಕಂಥದ್ದಕ್ಕೆ ನಾವು ಬದ್ಧರಾಗಿದ್ದೀವಿ. ಯಾವುದೇ ಜನನ ನಾವು ಒಕ್ಕಲೆಬ್ರಿಸೋದಿಲ್ಲ ಅಂತಕ್ಕಂಥ ವಾಗ್ದಾನ ನಾವು ಕೊಟ್ಟಿದ್ದೀವಿ.
ಮಾನಪಾಡಿ ವರದಿ ಒಪ್ತಿರ್ತಾವೋ? ಮಾನಪಾಡಿ ವರದಿನ ಒಪ್ತಿರತಾವೋ? ಮಾನಪಾಡಿ ವರದಿನ ಒಪ್ತಿರತಾವೋ?
ಮಾನಪಾಡಿ ವರದಿ ಬಂದೇ ಇಲ್ವಲ್ಲ ಈಚೆ ಕಡಿಕೆ ತಗಮನೆ, ಅದೇನ್ ಕೊಟ್ರೆ ನೋಡೋಣ, ಯಾರ್ಯಾರ ಮೇಲೆ ಕೊಟ್ಟಾರೆ, ಏನೇನ್ ಕೊಟ್ಟಾರೆ, ಯಾವ್ಯಾವ್ದು ಎಲ್ಲೆಲ್ಲಿ ಏನೇನಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಅಂತ ನೋಡೋಣ.
ಮಾನಪಾಡಿ ಹೇಳಿಕೆನ ಒಪ್ತೀರ? ಏನ್ ಹೇಳಿ, ಏನ್ ಆರೋಪ ಬಂದಿದ್ದಾರೆ ಅವರು?
ಇವರು ಒಂದ್ ಸೈಡ್ ಐತಲ್ಲ, ನಾವು ಐತಲ್ಲ ರೈತರಿಗೆ ನೂರಾರು ವರ್ಷದಿಂದ ಮಾಡ್ಕೊಂತ ಬಂದವ್ರಿಗೆ ಅವ್ರ ಜಮೀನು ಅವ್ರಿಗೆ, ಅವ್ರದ್ ಬಿಟ್ಟು ಬೇರೆಯವ್ರಿಗೆ ವಕ್ಫ್ದವ್ರಿಗೆ ಕೊಡಲ್ಲ ಅಂತ ಒಂದ್ ಸೈಡ್ ಹೇಳ್ತಾರ. ಆದ್ರೆ ಅವ್ರ ಮುಖ್ಯಮಂತ್ರಿಗಳು ಏನು ಇನ್ಸ್ಟ್ರಕ್ಷನ್ ಕೊಡ್ತಾರ, ಇಮಿಡಿಯೇಟ್ಲಿ ವಕ್ಫ್ ಅದಾಲತ್ ಮಾಡ್ರಿ, ಎಲ್ಲ ಆಸ್ತಿಗಳನ್ನ ವಕ್ಫ್ ಹೆಸರಲ್ಲೇ ಫಿಕ್ಸ್ ಮಾಡುವಂಥದ್ದು ಮಾಡ್ರಿ.
ನೋಡ್ರಿ, ವಕ್ಫ್ ಅದಾಲತ್ತನ್ನ ಯಾಕೆ ಮಾಡ್ಬೇಕು
ಅವ್ರ ಇನ್ಸ್ಟ್ರಕ್ಷನ್ ಮೇಲೆ ಅವ್ರ ಮೈನಾರಿಟಿ ಮಿನಿಸ್ಟರ್ ಹೇಳ್ತಾ ಇರೋದು ಅದು ಮುಖ್ಯಮಂತ್ರಿಗಳ ಆದೇಶದ ಮೇಲೆ ನಾ ಇಲ್ಲಿ ಬಂದೇನಿ, ವಕ್ಫ್ ಅದಾಲತ್ ಮಾಡ್ತಾ ಇದ್ದೇನೆ, ಯಾರ್ಯಾರಿಗೆ ವಕ್ಫ್ಗೆ ಅನಿಸ್ತಾ ಇದೆ ಈ ಆಸ್ತಿ ಅದೆಲ್ಲ ವಕ್ಫ್ ಹೆಸರಲ್ಲೇ ಮಾಡ್ರಿ ಅಂತ ಮಾಡಿಸ್ಕೊಂತ
ರೇ ಇವ್ರೆ?
ಸರ್ ಈಗ
ಹೊಂಟಿದಾರ ಅವರು.
ಯಾರ ಯಾರ ಹೆಸರಿಗಾರ ಇರ್ಲಿ,
ಓಕೆ, ವಕ್ಫ್ ವಿಚಾರವಾಗಿ ಪ್ಲೀಸ್ ಸರ್ ಹೇಳಿ.
ಯಾರು ಯಾರು ಯಾರಾದ್ರೂ ಹೇಳಿ, ನಮ್ಮ ವಿಚಾರ ಸ್ಪಷ್ಟ. ನಾವೇನ್ ಹೇಳಿದ್ದೇವೆ, ಅದಾಲತ್ ಮಾಡಿ ಅಂತ ಯಾಕೆ ಹೇಳಿರೋದು, ಅದಾಲತ್ತಿನ ವಿಚಾರ ಯಾಕೆ ಬಂದಿರೋದು ಅಂದ್ರೆ, ಈ ಘರ್ಷಣೆ ಬಂದಾಗ ಇದರಲ್ಲಿ ಏನಾದ್ರೂ ಸತ್ಯಾಂಶ ಇದೆಯಾ, ನಿಜವಾಗ್ಲೂ ಏನಾರ ಇಂಥ ಮಂದಿರಗಳ ಜಮೀನಲ್ಲೆಲ್ಲ ವರ್ಫಿಗೆ ಪಾಣಿ ಬರ್ದಿದಾರ, ಹಸ್ತಾಂತರ ಆಗಿದೆಯಾ ಇಲ್ವಾ ಅಂತ ತಿಳ್ಕೋಬೇಕಾದ್ರೆ
ಪಾಪ ಶಿವಲಿಂಗೇಗೌಡ್ರನ್ನ ನೋಡಿದ್ರ ನಮಗ ಕೆಟ್ಟ ಅನಿಸ್ತದೆ. ಯಾಕಂದ್ರೆ ಅವ್ರ ಮನಸ್ಸು ರೈತರ ಜೊತೆ, ಅವ್ರ ರೈತರ ಜೊತೆ ಮನಸ್ಸು ಅವ್ರಿಗೆ ಗೊತ್ತೈತಿ ಏನ್ ಲಫಡ ಆಗಿದಾವ, ಯಾರ ರೈತರ ಹೆಸರಲ್ಲೇ ಕುಂತಿದೆ ಗೊತ್ತು.
ಏನಾಗಿದೆ ಅಂತ ಪರಿಶೀಲನೆ ಮಾಡೋಣ.
ಮಾಡಿ.
ಆದ್ರಪ್ಪ ಕಾಂಗ್ರೆಸ್ದಾಗ ಅದಾರ, ಅನಿವಾರ್ಯವಾಗಿ ಆ ಸಾಬರ್ನ ಮೇಲೆತ್ತು ಕೊಟ್ಕೊಂಡು ಮಾತಾಡುವಂತ ಪರಿಸ್ಥಿತಿ ಬಂದೈತೆ ಅವ್ರಿಗೆ.
ಮಾಡಿ ನಾವೇನಾದ್ರೂ ನಿಜವಾಗ್ಲೂ ಯಾವನಾರ ಒಬ್ಬನೇ ಒಬ್ಬ ರೈತನ ಒಗ್ಲೆಬ್ರಿಸಿರೆ ನಾವು ನೀವು ಕೇಳಿದ ದಂಡ ಕೊಡ್ತೀವಿ, ಯಾವುದೇ ಒಬ್ಬ ರೈತನ.
ಈಗ ಒಂದು ಆ ಒಂದು ಸ್ಟ್ಯಾಂಡ್ ಅಲ್ಲಿ ನಮ್ಮ ಶಿವಲಿಂಗೇಗೌಡರು ಇರೋದು ನಮ್ಮ ಅಭಿನಂದನೆ.
ಒಂದೇ ನಿಮಿಷ ಸರ್, ಅದಕ್ಕೊಂದು ಕಂಟಿನ್ಯೂಟಿ ಆಗಿ ಸರ್.